ಇದು ಯಾವ ಥರ ವಾಶ್ ಆಗಿ ಬಂದಿದೆ ಅಂತ ನೋಡ್ರಿ, ಯಾವ ಥರ ಕ್ಲೀನ್ ಆಗಿದೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಹಿಲ್ಕಲ್ಲಿನ ಹುಡುಗ. ಏನಪ್ಪ ಅಂತಂದ್ರೆ, ನಮ್ಮ ಹಿಲ್ಕಲ್ದವರು ಆತ್ಮೀಯ ರಾಘವ್ ಅವರು ಒಂದು ಬಾದಾಮಿಯಲ್ಲಿ ಒಂದು ಶಾಪ್ ಮಾಡಿದ್ದಾರೆ, ಡ್ರೈ ಕ್ಲೀನಿಂಗ್ ಅಂತಂದು. ಅದು ಬಂದು ಹುಬ್ಳಿ ರೋಡು, ರಾಮದುರ್ಗ ರೋಡು, ಅಕ್ಕಮಹಾದೇವಿ ಮಂಟಪ ಎದುರುಗಡೆ. ಬರ್ರಿ ಬರ್ರಿ, ಅವ್ರಿಗೆ ಹೆಚ್ಚಿನ ಮಾಹಿತಿಗಾಗಿ ಅವರ ಅಂಗಡಿಯವ್ರನ್ನ ಕೇಳೋಣ, ಏನು ಎಂತ ಅಂತಂದು. ಅಂಗಡಿ ಬಂದಿದ್ದೀವಿ ಈಗ. ಹಾಂ, ನಮಸ್ಕಾರ ರೀ ರಾಘವ್ರ.
ಏ ನಮಸ್ತೆ, ಬರ್ರಿ ಸರ್.
ಏನಿದು ನಿಮ್ಮದ ಶಾಪ?
ಹಾ ನಮ್ದೇ ಸರ್.
ಏನು ರೀ, ಗ್ರಾನೈಟನ್ನು ಮಾಡ್ತೀರಾ, ವಿಡಿಯೋನೂ ಮಾಡ್ತೀರಾ?
ಇಲ್ಲ ಇಲ್ಲ, ಗ್ರಾನೈಟ್ ಇಲ್ಲ, ಗ್ರಾನೈಟ್ ನಮ್ದು ವರ್ಕ್ ಫೀಲ್ಡ್, ಸರಿನಾ?
ಹಾಂ ಹಾಂ
ಇದು ನಮ್ಮ ಬ್ರದರ್ ಮಾಡಿಕೊಟ್ಟಿರೋದು ಕ್ಲಿನಿಕ್ ಅಂತೇಳಿ, ಫ್ಯಾಬ್ರಿಕ್ ಅಂತೇಳಿ.
ಹಾಂ
ಇಲ್ಲಿ ಕ್ಲಿನಿಕಲ್ಲಿ ನಿಮ್ಗೆ ಏನೇನು ನಮ್ಮ ಹತ್ರ ಇವತ್ತು ಏನಿದೆ ಏನಿಲ್ಲ ಅನ್ನೋದು ನಿಮ್ಗೆ ಅದ್ರ ಸಂಪೂರ್ಣ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡ್ರಿ.
ಹ್ಞೂ
ಇವೆಲ್ಲ ಹಳೆ ಬಟ್ಟೆ, ಸರಿನಾ? ಇವು ಕೆಲವೊಬ್ರು ಬಿಚಿಂಗ್ ಹಾಕಿ ಕೊಟ್ಟಿರ್ತಾರೆ, ಕೆಲವೊಬ್ರು ಕಲೆ ಇರ್ತಾವೆ ಇವೆಲ್ಲ.
ಹಾಂ ಹಾಂ
ಇದು ಬಿಚಿಂಗ್ ಹಾಕಿ ಕೊಟ್ಟಿರೋದು ಅಂದ್ರೆ ಕಲರ್ ಡಲ್ ಆಗಿದೆ ಅಂತೇಳಿ ಇವರು ಹೊಸ ತರ ಈ ತರ ನಿಮ್ಗೆ ತೋರಿಸ್ತೀನಿ ಹೊಸದು ಯಾವ ತರ ಆಗುತ್ತೆ ಅನ್ನೋದು ಒಂದು. ಸೆಕೆಂಡ್, ಇದು ಬಂದು ಬಿಚಿಂಗ್ ಹಾಕಿ ಕೊಟ್ಟಿರೋದು. ಇದು ಇದೇನಾಗಿದೆ ಅಂದ್ರೆ ಮನೆಯಲ್ಲಿ ನಾವು ಬಿಸಾಕ್ಬಿಡ್ತೀವಿ, ಏನಂತ ಏ ಹೊಲಸಾಗಿದಪ್ಪ ಇದೇನು ಹೋಗುತ್ತಾ ಇಲ್ಲ ಬಿಡ ಅಂತೇಳಿ ವೈಟ್ ಬಟ್ಟೆ ಬಿಸಾಕ್ತೀವಿ. ಈಗ ನೋಡ್ಬೋದು ಎಷ್ಟು ಕಲೆ ಐತೆ ನೋಡಿ, ಕಾಣುತ್ತಲ್ಲ ನಿಮ್ಗೆ, ನೋಡ್ಬೋದು.
ಹಾಂ ಹಾಂ ಹಾಂ.
ಈ ತರ ಎಲ್ಲ ನಾವು ವಾಷಬಲ್ ಆಗಿ ಕ್ಲೀನ್ ಆಗಿ ನೀಟಾಗಿ ಯಾವ ತರ ಬರ್ ಇದು ಹಳೆ ಬಟ್ಟೆ ಈ ತರ ನಿಮ್ಗೆ ಅದು ಆ ತರ ಕಳಿಸಿದ್ರೆ ಈ ತರ ಎಲ್ಲ ನೀಟಾಗಿ ಪ್ಯಾಕಿಂಗ್.
ಅಂದ್ರೆ ಆ ಥರ ವಾಶ್ ಮಾಡಿ ಈ ಥರ ಪ್ಯಾಕಿಂಗ್ ಆಗಿ ಬರುತ್ತಾ?
ಹೌದೌದೌದು.
ಅಂದ್ರೆ ನೀವೇ ಮಾಡ್ತೀರಾ ಇಲ್ಲಿ?
ಇಲ್ಲ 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 ಇಲ್ಲ, ಇದು ಎಲ್ಲ ಕಂಪ್ನಿಲಿಂದಾನೇ ಬರೋದು. ಇದು ನಾವಿಲ್ಲೆಲ್ಲ ಕಲೆಕ್ಟ್ ಮಾಡ್ಕೊಂಡು ಕಂಪ್ನಿ ಕಳಿಸ್ತೀವಿ. ಇದು ಬೆಂಗಳೂರು ಬೆಂಗಳೂರು ಬೆಂಗಳೂರಿಗೆ ಹೋಗುತ್ತೆ.
ಕಂಪ್ನಿಗೆ ಅಂದ್ರೆ ಬೆಂಗಳೂರಿಗೆ ಕಳಿಸ್ತೀರಿ?
ಅಲ್ಲಿಂದ ಇದೆಲ್ಲ ನೀಟಾಗಿ ವಾಶ್ ಆಗಿ ಪ್ಯಾಕಿಂಗ್ ಆಗಿ ಈ ತರ ಎಲ್ಲ ಹೊಸ ಡ್ರೆಸ್ ನೀವು ಯಾವ ತರ ಉಡುತ್ತೀರಿ ಆ ತರ ಎಲ್ಲ ಬರುತ್ತೆ, ಸರಿನಾ?
ಹಾಂ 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 ಹಾಂ.
ನೆಕ್ಸ್ಟ್ ಮತ್ತೆ ನೀವು ವೈಟ್ ಒಂದೇ ಅಂತಿಲ್ಲ, ಇಲ್ಲಿ ನೋಡಿ ಇದು ತೋರಿಸುತ್ತೆ ನೋಡಿ. ಹೆಣ್ಮಕ್ಳು ಸಾಡಿ ಎಲ್ಲೋ ಫಂಕ್ಷನ್ ಹೋದಾಗ ಏನೋ ಗಲೀಜಾಯ್ತು ಏನೋ ಆಯ್ತು ಅಂತ ಹಂಗ ಬಿಸಾಕ್ಬಿಡ್ತಾರೆ, ಸರಿನಾ?
ಅಲ್ಲ, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ.
ಹಾ
ಈ ಥರ ಪ್ಯಾಕಿಂಗ್ ಮಾಡಿದ್ರೆ ಏನು ಮತ್ತು ನೀವು ಕಸ್ಟಮರ್ಗೇನು ಮೋಸ ಮಾಡಾಕತ್ತೀರ?
ಏ ಇಲ್ಲ
ಯಾಕಂದ್ರೆ ನೀವು ಈ ಥರ ಹೊಸ ಎಲ್ಲ ಸಾರಿ ಪ್ಯಾಕಿಂಗ್ ಮಾಡಿ ಇಟ್ಟಿದ್ದೀರಿ.
ಇಲ್ಲ ಸರ್, ಇದು ನಾವು ಮಾಡೋ ಪ್ಯಾಕಿಂಗ್ ಅಲ್ಲ. ಇಲ್ಲಿ ನೋಡಿ ಕಂಪ್ನಿ ಲೋಗೋ ಇದೆ, ಕಂಪ್ನಿನೇ ಇದ ಈ ತರ ಗುಡ್ ಸರ್ವಿಸ್ ಕೊಡ್ತಾ ಇದೆ, ಸರಿನಾ?
ಹೋ ಹೋ ಹೋ
ಕಸ್ಟಮರ್ಗೆ ಹ್ಯಾಪಿ, ಯಾಕಂದ್ರೆ ನಾವು ಹೊಸ ಬಟ್ಟೆನೆ ಉಡ್ತಾ ಇದೀವಿ ಅನ್ನೋ ಫೀಲ್ ಇರ್ಬೇಕು ಅವ್ರಿಗೆ, ಸರಿನಾ? ಆ ತರ ನಾವು ಒಂದು ಕಂಪ್ನಿಲಿದ್ದಾನೆ ಇದೇ ತರ ಪ್ಯಾಕಿಂಗ್ ಆಗಿ ಈ ತರ ಎಲ್ಲ ಬರುತ್ತೆ, ಸರಿನಾ? ಇದು ಹಳೆ ಬಟ್ಟೆ, ಇದನ್ನ ಅವರು ವಾಷಬಲ್ ಕೊಟ್ಟಿರೋದು.
ಓಹೋ.
ಇದು ನೀಟಾಗಿ ಇಷ್ಟೆಲ್ಲ ಅವ್ರ ನೇಮ್ ಬರುತ್ತೆ, ಸರಿನಾ?
ಹಾಂ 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 ಹಾಂ.
ನೀವು ಯಾಕೆ ಕಳಿಸಿರೋ ಡೇಟು ಇಲ್ಲಿ ನೋಡ್ಬೋದು, ಎಂಟು ಒಂಬತ್ತು ಇಪ್ಪತ್ತೈದು, ಸರಿನಾ?
ಓಹೋ ಹೋ.
ಹಾ, ಈ ತರ ಎಲ್ಲ ಡೇಟು. ಮತ್ತೆ ಇನ್ನೊಂದು ನಿಮ್ಗೆ ಸರ್ಪ್ರೈಸ್ ಏನಪ್ಪಾ ಅಂದ್ರೆ, ನಮ್ಮ ಮನೇಲಿ ಜೀನ್ಸ್ ಪ್ಯಾಂಟ್ ನಾವು ಜಾಸ್ತಿ ಗಂಡ್ಮಕ್ಳು ಅಂದ್ಮೇಲೆ ಜೀನ್ಸ್ ಪ್ಯಾಂಟ್ ನಾವು ಅಲ್ಲಿ ಇಲ್ಲಿ ಗಲೀಜಾಗೋ ಜಾಸ್ತಿ, ಸರಿನಾ?
ಹಾಂ
ಈ ಸರ್ ಕಸ್ಟಮರ್ ಕೊಟ್ಟಿರೋದು ಒಂದ್ ಎರಡು ವರ್ಷ ಆಯ್ತಂತ ಇವ್ರು ಪ್ಯಾಂಟ್ ತಗೊಂಡು, ಸರಿನಾ?
ಹಾಂ ಹಾಂ.
ಇದು ಕಲರ್ ಡಲ್ ಆಗಿದೆ ಸರ್, ನಮ್ದು ಫುಲ್ಲು ವೈಟ್ ಆಗಿಬಿಟ್ಟಿತ್ತು. ಇದನ್ನೆಲ್ಲ ನೋಡಿ, ಇದು ಯಾವ ತರ ಹೊಸದ್ ಕಾಣಿಸ್ತಾ ಇದೆ ಹಳೇದ್ ಕಾಣಿಸ್ತಾ ಇದೆಯಾ?
ಸರ್, ಅದನ್ನೇ ನಾವು ನಿಮ್ಗೆ ಕೇಳಿದ್ದು, ಹೊಸ ಬಟ್ಟೆನಾ ಏನು ಹಳೆ ಬಟ್ಟೆನಾ ಅಂತ ಕೇಳ್ತಿರೋದು.
ಹಾ, ಅದಕ್ಕೆ ಈಗ ನೋಡ್ರಿ, ಇದನ್ನ ಬರೀ ಅವ್ರು ಖರ್ಚು ಮಾಡಿರೋದು ನೂರ ಮೂವತ್ತು ರೂಪಾಯಿ, ಸರಿನಾ? ವಾಷಿಂಗ್ ಕೊಟ್ಟಿರೋದು ನೂರ ಮೂವತ್ತು ರೂಪಾಯಿಗೆ ಅವ್ರು ನೀಟಾಗಿ ಕ್ಲೀನ್ ಆಗಿ ಬ ಹ್ಮ್
ಹಾಂ ಹಾಂ. ಶರ್ಟ್ ಐತೆ ನಮ್ಮ ಮನೆಯಲ್ಲಿ, ನಾವು ಬೇರೆ ಕಡೆ ವರ್ಕ್ ಕೆಲಸ ಅಲ್ಲೇ ಅಲ್ಲೇ ಹೋಗ್ತಿರ್ತೀವಿ. ಈಗ ಅದು ನಿಮ್ಮ ಬಂದು ಶಾಪಿಗೆ ಕೊಡೋಕ್ಕಾಗಲ್ಲ.
ಆಗಲ್ಲ ಅಂದಮೇಲೆ ನಾವು ಈಗ ಬಂದು ನಿಮ್ಗೆ ಫೋನ್ ಮಾಡಿದ್ರೆ ಬಂದು ಬ ಪರ್ಚೇಸ್ ಮಾಡ್ಕೊಂಡು ತೊಗೊಂಡು ಕ್ಲೀನ್ ಮಾಡಿ ಒಳ್ಳೆ ನಮ್ಗೆ ಡೆಲಿವರಿ ಮಾಡ್ತೀರಾ?
ಈಗ ನಮ್ಮ ಸರ್ವಿಸ್ ಹೆಂಗಿದೆ ಅಂತ ಹೇಳ್ತೀನಿ ಕೇಳ್ರಿ.
ಹಾಂ.
ಈಗ ನಾವು ರೆಗ್ಯುಲರ್ ಕಸ್ಟಮರ್ಸ್ ಇರ್ತಾರೆ, ಸರಿನಾ?
ಹಾಂ.
ರೆಗ್ಯುಲರ್ ಕಸ್ಟಮರ್ಸ್ ಅಂದ್ರೆ ಮಂತ್ಲಿ ಮಂತ್ಲಿ ನಮಗೆ ಡ್ರೆಸ್ ಕಳಿಸ್ತಾ ಇರ್ತಾರೆ. ಏನೋ ಈಗ ನೋಡಿ, ಮೆಂಬರ್ಸು, ಎಮ್ ಎಲ್ ಎ ಅವರೆಲ್ಲ ಕ್ಯಾಂಡಿಡೇಟ್, ದೊಡ್ಡ ದೊಡ್ಡ ಕ್ಯಾಂಡಿಡೇಟ್ಗೆಲ್ಲ ನಮ್ಮ ಹುಡುಗರು ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ, ಸರಿನಾ?
ಹಾಂ. ಹಾಂ ಹಾಂ.
ಅದೇ ಏರಿಯಾದಲ್ಲಿ ಬರ್ಬೇಕಾದ್ರೆ ಕಸ್ಟಮರ್ಗೆ ಯಾವುದೋ ಫೋನ್ ಬಂದ್ರೆ ನಾವು ಕಲೆಕ್ಟ್ ಮಾಡ್ಕೊಂಡ್ ಬರ್ತೀವಿ.
ಹ್ಞೂ.
ಬರಕ್ ಆಗಲ್ಲ ಅನ್ನೋರು ಒಬ್ರು ಇದ್ರೆ, ಸರಿನಾ?
ಹಾಂ ಹಾಂ.
ಇಲ್ಲ ಸರ್, ನಾವು ಶಾಪಿಗೆ ಬಂದು ಕೊಟ್ಟು ಹೋಗ್ತೀನಿ ಅನ್ನೋರು ಇದ್ರು ಕೊಟ್ಟು ಹೋಗ್ಬೋದು. ನಮ್ಮ ಶಾಪ್ ಬಂದು ಬಾದಾಮಿ ಬಾದಾಮಿ ಆ, ಹುಬ್ಳಿ ರೋಡ್, ರಾಮದುರ್ಗ ಹುಬ್ಳಿ ರೋಡು, ಅಕ್ಕಮಹಾದೇವಿ ಗುಡಿ ಗುಡಿ ಟೆಂಪಲ್ ಎದುರುಗಡೆ ನಮ್ಮ ಶಾಪ್ ಬಂದು.
ಹ್ಞೂ ಹ್ಞೂ. ಹಾಂ. ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ ಮಾಡ್ತೀರಿ?
ಬೆಳಗ್ಗೆ ನಮ್ಗೆ ಒಂಬತ್ತು ಗಂಟೆಲಿಂದ ನೈಟ್ ಒಂಬತ್ತು ಗಂಟೆವರೆಗೆ ಇರುತ್ತೆ.
ಸಂಡೇ ರಜೆನೇ ಇರುತ್ತೆ?
ಸಂಡೇ ರಜೆ ಅಲ್ಲಿ.
ಓಹೋ.
ಏನೋ ಒಂದ್ ಸ್ವಲ್ಪ ಕಸ್ಟಮರ್ಗೆ ಏನೋ ಕೊಡೋದಿದ್ರೆ ಅವತ್ತೊಂದ್ ದಿವಸ ಓಪನ್ ಇರುತ್ತೆ.
ಓಹೋ.
ಹಾ.
ಒಟ್ಟು ಕ್ಲೋಸ್ ಅಂಕರ್ ಮಾಡಲ್ಲ, ನಾವು ಫೋನ್ ಮಾಡಿದ್ರೆ ಬಂದು ಕೊಟ್ಟು ಹೋಕ್ಕಿರಿ.
ಇಲ್ಲ ಇಲ್ಲ, ಸರ್ವಿಸ್ ಕೊಡ್ತೀವಿ. ನಾ- ಇಲ್ಲಿ ನಮ್ಮ ಬ್ರದರ್ ಇದ್ದೇ ಇರ್ತಾರೆ, ಅವ್ರು ಇಲ್ಲೇ ಇರ್ತಾರೆ.
ಹಾಂ.
ಹಾ, ಅವರು ಸಂಡೇ ಒಂದ್ ದಿವಸ ಏನೋ ನಮ್ಮ ಏನೋ ಫಂಕ್ಷನ್ ಗಿಂಕ್ಷನ್ ಇದ್ರೆ ಬಂದಿರ್ತಾರೆ ಅಷ್ಟೇ. ಮತ್ತೆ ಇನ್ನೊಂದು ನಿಮ್ಗೆ ಸರ್ಪ್ರೈಸ್ ತೋರಿಸ್ತೀನಿ ನೋಡಿ.
ಹ್ಞೂ.